Hello guys, welcome to KBPO channel. ನಾನು Ashiq.
So guys, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕನ್ನಡಿಗರನ್ನ ರೇಸಿಸ್ಟ್ ಅಂದಂತ ವ್ಯಕ್ತಿ ಇವತ್ತು ಸಂಜೆ 6 ಗಂಟೆಗೆ ಒರಾಯನ್ ಮಾಲ್ ಹತ್ರ ಬರ್ತೀನಿ ಅಂತ ಹೇಳಿದ್ದ, ಬರ್ತಾ ಇದ್ದಾನಂತೆ. ಸೊ ನಾವು ಬರ್ತಾ ಇದೀವಿ, ನೀವು ಬನ್ನಿ. ಯಾರ್ಯಾರು ಬರ್ತೀರಾ ಕಮೆಂಟ್ ಮಾಡಿ. ಅಂಡ್ ಆಲ್ಸೋ ಒಂದು ರಿಕ್ವೆಸ್ಟ್ ನಿಮ್ಮಲ್ಲಿ, ಯಾರೂ ಅವನ ಮೇಲೆ ಕೈ ಮಾಡೋದು, ಬೈಯೋದು ಅಥವಾ ಇನ್ನೊಂದು ಮತ್ತೊಂದು ಮಾಡೋದು ಬೇಡ. ಯಾಕೆ ನಮ್ಗೇನ್ ಬೇಕು, ಅವನ ಕಡೆಯಿಂದ ಕ್ಷಮಾಪಣೆ ಬೇಕು ಅಷ್ಟೇ, ಅದ್ ಬಿಟ್ರೆ ಇನ್ನೇನು ಬೇಕಾಗಿಲ್ಲ. ಅಂಡ್ ಆಲ್ಸೋ ಈ ಒಂದು ಸಿಚುವೇಶನ್ ಇಂದ ಬೇರೆಯವರು ಈ ರೀತಿ ಮಾತಾಡಬಾರ್ದು ಅಂತ ಬುದ್ಧಿ ಕಲಿಬೇಕು ಅನ್ನೋ
ಸ್ವಲ್ಪ ಆಚೆ ಇರೋದ್ರಿಂದ ಯಾಕೆ ಬಂದಿದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಇವತ್ತು ಓರಿಯನ್ ಮಾಲಿಗೆ ಕನ್ನಡದ ವಿರುದ್ಧ ಮಾತಾಡಿರೋನು ಬರ್ತಾ ಇದ್ದಾನೆ. ಸೊ ಅದೇ ಎಲ್ಲಾರು ಹೇಳ್ತಿದಾರೆ, ಕ್ಷಮೆ ಕೇಳಿಸೋದಷ್ಟೇ ನಮ್ಮ ಒಂದು ಕಾನ್ಸೆಪ್ಟ್ ಆಗಿರುವಂತದ್ದು ಅಂತ. ನಮ್ಮ ಪ್ರಾಬ್ಲಮ್ ಏನು ಅಂದ್ರೆ, ನಾವು ಸಿನಾರಿಯೋ ನೋಡ್ಬಿಟ್ಟು ನಾವು ಕೈ ತಪ್ಪು ಜಾಸ್ತಿ, ಬಾಯಿ ತಪ್ಪು ಜಾಸ್ತಿ, ಇದನ್ನ ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಇದೊಂದು ವಿಷಯ ಕಾಮನ್ ಆಗಿರುವಂತದ್ದು. ಆದ್ರೆ ನಾನು ಇಲ್ಲಿ ಮೆನ್ಷನ್ ಮಾಡ್ತಿರೋದು ಏನ್ ಗೊತ್ತಾ, ನನ್ನ ಹತ್ರ ಕೆಲವರು ಕಮೆಂಟ್ಸ್ ಅಲ್ಲಿ ಕೇಳ್ತಾರೆ, ಯಾಕೆ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳೆಲ್ಲ ಮಾತಾಡ್ತಿಲ್ಲ ಇದ್ರ ಬಗ್ಗೆ ಅಂತ. ಮೊದಲನೇದಾಗಿ ನಾನು ಅಂತವ್ರನ್ನ ಕ್ವಶನ್ನೇ ಮಾಡೋದಕ್ಕಾಗಲ್ಲ, ಯಾಕೆಂದ್ರೆ ಅವರೆಲ್ಲ ನಮ್ಮ ಕರ್ನಾಟಕದಲ್ಲಿ ಇದ್ದು ಎಂಟರ್ಟೈನ್ ಮಾಡ್ತಿರೋರು, ನಮ್ಮನ್ನ ಆಲ್ರೆಡಿ ಖುಷಿಯಾಗಿ ಇಡ್ತಿರೋರು. ಅವರ ವ್ಲಾಗ್ ನೋಡಿದ ತಕ್ಷಣ ನಮ್ಮ ಎಲ್ಲಾ ದುಃಖಗಳನ್ನ ಮರೆಯುವಂತವ್ರು ನಾವಾಗಿರುವಂತದ್ದು. ಅವರು ಕಂಟೆಂಟ್ ಕ್ರಿಯೇಟರ್ಸ್ ಆಗಿರುವಂತದ್ದು ನಮ್ ತರಾನೇ. ಹಾಗಾಗಿ ಅವರೆಲ್ಲ ದೊಡ್ಡ ಮಟ್ಟದಲ್ಲಿ ಬೆಳೆದಿರೋರು, ಅವ್ರಿಗೆ ಕ್ವಶನ್ ಮಾಡುವಂತ ಅಧಿಕಾರ ನನಗಿಲ್ಲ. ಯಾಕೆ ಬ್ರೋ ಕನ್ನಡ ಅಂತ ಬಂದ್ರೆ ಅಂದ್ರೆ ಏನ್ ಗೊತ್ತಾ, ನೇಮ್ is Madhu ಅವ್ರು ಮಾತಾಡ್ಬೋದು, ಯಾಕೆಂದ್ರೆ ಅವ್ರು ತುಂಬಾ ಜನ ಕಂಟೆಂಟ್ ಕ್ರಿಯೇಟರ್ಸ್ ನ ತಂದಿದ್ದಾರೆ, ಬೆಳಕಿಗೆ ತಂದಿದ್ದಾರೆ. ಲೈಕ್ ಇವನು ಆ ತರ ಮಾಡ್ತೀನಿ, ಅವ್ನು ಈ ತರ ಮಾಡ್ತೀರ ಅಂತ ಅವರೆಲ್ಲ ಮಾತಾಡ್ಬೋದು. ಬಟ್ ನಮಗಿನ್ನೂ ಆಗಲ್ಲ, ಯಾಕೆಂದ್ರೆ ನಾನು ಇನ್ನೂ ತುಂಬಾ ಚಿಕ್ಕವನು ಅವರಿಗೆಲ್ಲ ಕಂಪೇರ್ ಮಾಡಿದ್ರೆ. ಸೊ ನನ್ನ ಇದ್ರಲ್ಲಿ ಏನು ಅಂದ್ರೆ, ನಾನ್ ಹೇಳ್ತಿರೋದು ಏನು ಅಂದ್ರೆ, ನೇಮ್ is Madhu ಅವ್ರು ತುಂಬಾನೇ ಕಷ್ಟಪಟ್ಟಿದ್ದಾರೆ ಈ ವಿಷಯದಲ್ಲಿ. ಅದ್ರ ಜೊತೆಗೆ ಅವ್ರ ಜೊತೆ ಸೇರ್ಕೊಂಡು DS gaming ಅವರು, ಹಾಗೇನೆ ಒಂದು ರೆಡಿ ಅವರು ಅಂತ ಅವ್ರೇನೋ ಮೆನ್ಷನ್ ಮಾಡಿದ್ದಾರೆ ಅವ್ರ ವಿಡಿಯೋದಲ್ಲೇನೆ. ಸೊ ಇವರೆಲ್ಲ ಸೇರ್ಕೊಂಡು ಕಷ್ಟಪಟ್ಟು, ಅದೇ ಕಷ್ಟಪಡೋದಂದ್ರೆ ಏನು ಅಂದ್ರೆ, ಲೈಕ್ ಅವ್ನ್ ಸ್ಟ್ಯಾಂಡ್ ತಗೊಂತಾರಲ್ಲ, ಅವಾಗ ನಮಿಗೂ ಹೋಗ್ಬೇಕು, ಹೌದು ಹೋಗ್ಬೇಕು ಅಂತ ಅನ್ಸುತ್ತೆ. ಅಂದ್ರೆ ನಾನೇನ್ ಅನ್ಕೊಂಡೆ ಅಂದ್ರೆ, ನಾನೇ ಒಬ್ಬ ಹೋಗ್ತಾ ಇದೀನಿ ಅಂತ ಅನ್ಕೊಂಡೆ. ಅದಕ್ಕೂ ಮೊದ್ಲೇನೆ ಇವ್ರ ವಿಡಿಯೋಸ್ ಎಲ್ಲ ಬರ್ಬೇಕಾದ್ರೆ ನಮಗೊಂದು ತುಂಬಾನೇ ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು. ಏನಕ್ಕೆ ಇದನ್ನೆಲ್ಲ ಹೇಳ್ತಿದೀನಿ ಅಂದ್ರೆ, ಇವತ್ತು ನನ್ನ ಹತ್ರ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿದ್ರು, ನಾನು ಆಲ್ರೆಡಿ ಬಂದಿದ್ರು ಕೂಡ ನನ್ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ಮಾತಾಡ್ತಿದಾರೆ, ಬರೀ ವಿಡಿಯೋದಲ್ಲ ಎದ್ದು ಬಾ ಮೊದ್ಲು ಅಂತ. ಸೊ ಆ ತರದೆಲ್ಲ ಸರ್, ನೀವ್ ಯಾಕೆ ಸರ್ ನನ್ ಕೈಲಿ ಗಲಾಟೆ ಮಾಡ್ತಿದ್ದೀರಾ? ನಿಮ್ಗೆ ಆತರ ಏನಾದ್ರು ಗಲಾಟೆ ಮಾಡೋದಿದ್ರೆ ನನ್ ವಿರುದ್ಧ ಅಲ್ಲ, ಯಾಕೋಸ್ಕರ ಇದೆಲ್ಲ ನಡೀತಾ ಇದೆ, ಏನಕ್ಕೋಸ್ಕರ ಇದೆಲ್ಲ ನಡೀತಾ ಇದೆ ಅಂತ ಗೊತ್ತಿದ್ರೆ ನೀವ್ ಅಲ್ಲಿ ಇರ್ತಿದ್ರಿ ಇಷ್ಟೊತ್ತಿಗೆ. ನಾನ್ ಬಂದಿರೋದು ಮಂಗಳೂರಿಂದ, ಆಯ್ತಾ? ನೈಟ್ ಎಲ್ಲ ಟ್ರಾವೆಲ್ ಎಲ್ಲ ಮಾಡ್ಕೊಂಡ್ ಬಂದಿದ್ದೀನಿ. ಯಾಕೆ ಬರ್ಬೇಕಿತ್ತು? ನಾನೇನ್ ಪಾಲಿಟಿಕ್ಸ್ ವಿಷಯಕ್ಕೆ ಬಂದಿಲ್ಲ, ಜಾತಿ ವಿಷಯದ ಘರ್ಷಣೆಗೆ ಬಂದಿಲ್ಲ, ಅದಕ್ಕೆಲ್ಲ ನಾನು ಹೋಗೋದೇ ಇಲ್ಲ. ನಾನು ಇದು ಹೇಳಿದೀನಿ, ಕಾಂಟ್ರವರ್ಷಿಯಲ್ ವಿಷಯ ಯಾವ್ದಕ್ಕೂ ಬರೋದೇ ಇಲ್ಲ ಅಂತ. ಬಂದಿರೋದು ಕನ್ನಡ ಯಾಕೆಂದ್ರೆ ನಾನು ತುಂಬಾನೇ ಕಷ್ಟಪಟ್ಟಿದ್ದೀನಿ ಈ ಒಂದು ವಿಷಯದಲ್ಲಿ. ಅಂದ್ರೆ ನಮ್ಮ ಲ್ಯಾಂಗ್ವೇಜ್ ನ ನಮಗೆ ಮಾತಾಡೋಕ್ ಅಧಿಕಾರ ಇಲ್ದರೆ ರೇಂಜಿಗೆ ಮಾಡಾಕಿದ್ದಾರೆ. ಇನ್ನು ಇಂಥ ನನ್ನ ಮಕ್ಳೆಲ್ಲ ಬಂದು ಇನ್ನೂ ಟೀಕೆ ಮಾಡ್ತಾ ಇರ್ತಾರೆ, ನಾವೆಲ್ಲ ನೋಡ್ಕೊಂಡು ಸುಮ್ನೆ ಕುತ್ಕೋಬೇಕಾ? ಎಷ್ಟಂತ ಸುಮ್ನೆ ಕುತ್ಕೊಳ್ಳೋದು? ನನಗೂ ಸಾಕಾಗೋಯ್ತು, ಕೇಳಿ ಕೇಳಿ ಸಾಕಾಗೋಯ್ತು. ಇನ್ನ ಸುಮ್ನೆ ಕೂರುವಂತ ಅಗತ್ಯನೇ ಇಲ್ಲ. ನಾನ್ ತುಂಬಾನೇ thanks ಹೇಳ್ಬೇಕು ಪ್ರತಿಯೊಬ್ಬ ಕನ್ನಡ ಯೂಟ್ಯೂಬರ್ ಆಗ್ಲಿ ಅಥವಾ content creators, Kannada content creators ಏನಿದ್ದಾರೆ, ಇವರೆಲ್ಲ ಮುಂದೆ ಬಂದು ಈ ತರದೊಂದು ಸ್ಟ್ಯಾಂಡ್ ತಗೊಂತಿದಾರಲ್ಲ, ತುಂಬಾನೇ thanks. And ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಯಾಕೆ ಸ್ಟ್ಯಾಂಡ್ ತಗೊಂತಿಲ್ಲ ಅಂತಂದ್ರೆ, ನನ್ನನ್ನು ಕೇಳೋದಾದ್ರೆ ಬೆಟರ್ ಇವ್ರಿಗೆ ಅವ್ರಿಗಿಂತ ಫೇಮಸ್ ಇರೋರು ಇವರೆಲ್ಲ, ಗೊತ್ತಾಯ್ತಾ? ಸೊ ಇವ್ರು ಮತ್ತೆ ಅವ್ರಿಗೆ ಲೈಮ್ ಲೈಟ್ ಕೊಟ್ಟು ಮತ್ತೆ ಅವ್ರನ್ನ ಮೇಲ್ ಬೆಳ್ಸೋದ್ ಬೇಡ, ಅವ್ನಿಗೆ ಇನ್ನೂ ಫಾಲೋವರ್ಸ್ ಜಾಸ್ತಿ ಮಾಡೋದ್ ಬೇಡ. ಯಾಕೆ ಗೊತ್ತಾ, ನೆಗೆಟಿವ್ ಆದ್ರೂ ಬೆಳೆದ್ರೆ ಬೆಳೆದಂಗೆ ಅಲ್ವಾ? ಸೊ ಯಾಕ್ ಬೇಕು ಅವರೆಲ್ಲ? ಆದ್ರೂ ಕೂಡ ನಮ್ಮಂತವ್ರು ಯಾಕೆ ಹೋಗ್ತಿದೀವಿ ಅಂದ್ರೆ ಇಂಥ ನನ್ ಮಕ್ಳು ಇನ್ನೊಂದ್ಸತಿ ಬರ್ಬಾರ್ದು ಅನ್ನೋದಕ್ಕೋಸ್ಕರ. ಸೊ ಎಲ್ಲ ಅರ್ಥ ಮಾಡ್ಕೊಳ್ಳಿ, ಸಿನಾರಿಯೋನೆಲ್ಲ ಅರ್ಥ ಮಾಡ್ಕೊಳ್ಳಿ. ನಿಮ್ಮಲ್ಲೇ ನೀವು ಕ್ವಶನ್ ಮಾಡ್ಕೊಳ್ಳೋದಲ್ಲ, ನೀವು ನಮ್ಮ ಹತ್ರ ಜಗಳ ಆಡೋದಲ್ಲ. ಇಂಥ ಟೈಮಲ್ಲಿ ಈ ಡೈಲಾಗ್ ಹೊಡಿಯೋಕ್ ತುಂಬಾನೇ ಖುಷಿ ಆಗುತ್ತೆ. ನಮಿಗೆ ಅಂತ ನಾವು ಬಾರ್ಡರ್ ಹಾಕೋಬಾರ್ದು, ನಮ್ ಬಾರ್ಡರ್ ದಾಟ್ ಬಂದವ್ರನ್ನ ಬಿಡಬಾರ್ದು. ಇದು ಯಾರ್ ಡೈಲಾಗ್ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ, ಅರ್ಥ ಆಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ಗೈಸ್, ನಾನು ಇನ್ನು ಕಂಪ್ಲೀಟ್ ಎಲ್ಲ ಆದ್ಮೇಲೆ ಒಂದು ವಿಡಿಯೋ ಹಾಕ್ತೀನಿ. ಯಾಕೆ ಮತ್ತೆ ಮತ್ತೆ ಅದ್ರ ಬಗ್ಗೆನೆ ಕೆತ್ಕಿ ಕೆತ್ಕಿ ವಿಡಿಯೋ ಹಾಕ್ತಿರ್ಲಿಲ್ಲ ಅಂದ್ರೆ, ಮತ್ತೆ ಯಾಕೆ ಅವನ ಬಗ್ಗೆ ನಾನ್ ಯಾಕೆ ಅಷ್ಟೊಂದ್ ಸಾವಿರ ವಿಡಿಯೋ ಹಾಕ್ಲಿ? ನನಗ್ ಬೇಕಾಗಿರೋದು ಒಂದೇ, ಅವ್ನ್ ಸಾರಿ ಕೇಳ್ಬೇಕು, ಅಪಾಲಜಿ ಮಾಡ್ಬೇಕು, ಒಂದು ಸಾರಿ ಕರ್ನಾಟಕಕ್ಕೆ ಸಾರಿ ಕೇಳ್ಬೇಕು, ಅಷ್ಟೇ ಒಂದು ಕಾನ್ಸೆಪ್ಟ್ ಆಗಿರುವಂತದ್ದು. ಅದು ಫೈನಲ್ ಆಗಿ ಒಂದು ವಿಡಿಯೋ ಮಾಡಿ ಹಾಕ್ಬೇಕು ಅಂತ. ಸೊ ಅದ್ರ ಮೊದಲು ಘರ್ಷಣೆ ಆದಾಗ ನಾನು ಅದ್ರ ಬಗ್ಗೆ ಒಂದು ಹಾಕಿದ್ದೆ. ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಒಂದು ವಿಡಿಯೋ ಈ ತರ ಹೇಳಿದಾನೆ ಅಂತ, ಅದಾದ್ಮೇಲೆ ಅಪಾಲಜಿ ಬಗ್ಗೆ ಒಂದು ಹಾಕಿದ್ದೆ, ಅದಾದ್ಮೇಲೆ ಈಗ ಫೈನಲ್ ಆಗಿ ಹೆಂಗ್ ನಡೆಯಕ್ ಕೊಟ್ಟಿದೆ ಅಂತ ಕಂಪ್ಲೀಟ್ ವಿಡಿಯೋದಲ್ಲಿ ನೋಡ್ತಾ ಇರಿ ಅಂತ ಹೇಳ್ತಾ, ಪೀಸ್ ಔಟ್.